ನೋಡೈತಿ, ನಮ್ ತಂಗಿ ಹೇಳಿ ಹೇಳಿ ಸಾಕಾಗಿ ಹೋಗೈತಿ. ಇನ್ ಮುಂದೆ ನೀ ಏನ್ ನಿರ್ಧಾರ ತಗೊಂತಿ ತಗೋ, ನಾ ಅದಕ್ಕೆಲ್ಲ ಭದ್ರವಾಗಿದ್ದೀನಿ.
ನಿರ್ಧಾರ ತಗೊಳಕ್ ಏನೈತಪ್ಪ, ಇರ ಒಬ್ಬ ಮಗ, ನಮ್ಮನೆಗರಿ ಯಾರದಾರ? ನನ್ ಮಗ ಆಕಿ ಮಾತಾಡೋದು ನೋಡಿ ಕೆಸ ಮನಸ್ಸು ನೊಂದುಕೊಂಡು ಆಕಿಗೆ ಬೈತಿರ್ತಾನ ಹೊರತಾಗಿ ನನ್ನ ಮಾತು ಒಂದ್ ಚಕಾರ ತೆಗಿಯಂಗಿಲ್ಲ. ಆದ್ರೂ ಏನ ಅನ್ಲಿ ಬಿಡ್ಲಿ, ಸೊಸಿ ನಾವು ಚಂದ ಇರ್ಬೇಕನ್ನೋದ ನನ್ನ ಆಸೆ ಅಪ್ಪ. ನನ್ ಮಗ ಇದ್ರ ನನ್ ಬಿಟ್ಟು ಹೋಗಾಕ ಒಲ್ಲೆ ಅಂತಾನ. ಅವನ್ ಸಂಕಟ ನೋಡಿದ್ರ ನೀವಿಬ್ರು ಬೇರೆ ಮನಿ ಮಾಡ್ಕೊಂಡಿದ್ ಬಿಡ್ರಪ್ಪ, ದೇವ್ರಿಟ್ಟಂಗ ಆಗ್ಲಿ ಅಂತ ನಾನು ಅವನಿಗೆ ಸಾಕಷ್ಟು ಬುದ್ಧಿ ಹೇಳಿದ್ನಪ್ಪ.
ಹಂಗ ನಾನು ನಮ್ ತಂಗಿಗೆ ರಗಡ ಬುದ್ಧಿ ಹೇಳಿನಿ ಅಕ್ಕ. ಆದ್ರೆ ಏನ್ ಮಾಡ್ತಿ, ಅದ್ರ ಗುಣ ಎಷ್ಟ್ ಹೇಳಿದ್ರು ಅಷ್ಟ ಐತಿ. ಯಾಕ ನೋಡವ್ವ, ನೀನು ಮೊಸರಿನಂತ ಗುಣದಾಕದಿ, ಅದು ಕೆಸರೈತಿ, ಅದನ್ನ ತೊಡಬೇಡ ಬಾಳ. ನೀ ಏನ್ ತೀರ್ಮಾನ ತಗೊಂತಿ ತೊಗೊಂಬಿಡವ್ವ.
ಯಪ್ಪ, ನಿನ್ ತಂಗಿ ಮಾತ್ ಕೇಳಿದ್ರ ಆಕಿಗೆ ಈ ಮನೆಯಾಗಿದ್ದು ಜೀವನ ಮಾಡಕ್ ಮನಸ್ಸಿಲ್ಲ ಅಂತ ಕಾಣತ್ತ. ಸುಮ್ನ ಅವ್ರ ಗಂಡ ಹೆಂಡತಿ ಬ್ಯಾರೆ ಮಾಡ್ಕೊಂಡ್ ಇರೋಲ್ರಕ್ಕ. ನಾನು ನನ್ ಮಗನಿಗೆ ಇನ್ನಷ್ಟು ತಿಳಿಸಿ ಹೇಳ್ತೇನಪ್ಪ, ಅವ್ರು ಬ್ಯಾರೆ ಇದ್ದು ಜೀವನ ಮಾಡ್ಲಿ.
ಸತಿ, ನಿನ್ನ ಮಗ ಬೇರೆ ಆಗುದ? ಅದು ಏಳು ಏಳು ಜನ್ಮಕ್ಕೂ ಸಾಧ್ಯ ಇಲ್ಲ ನೋಡು. ಯಾಕಂತಂದ್ರ ನಾ ರಗಡ್ ಹೇಳಿನಿ ಅವಂಗ. ಆದ್ರ ಅವ
ಅವ ನನ್ ಮ್ಯಾಲಿನ ಪ್ರೀತಿಗ್ ಹಂಗೆಲ್ಲ ಮಾತಾಡ್ತಾನ. ಬ್ಯಾರೆ ಇರಕ್ ಆಗುದಿಲ್ಲ ಅನ್ನೋದು ನನಗೂ ಗೊತ್ತೈತಪ್ಪ. ಆದ್ರ ಆಕಿನೂ ಮತ್ತೊಂದ್ ಮನೆಯಿಂದ ಬಂದ್ ಹುಡುಗಿಯಲ್ಲ. ಒಂದ್ ವೇಳೆ ನನ್ ಮಗಳಿಗೆ ಇಂಥ ಪ್ರಸಂಗ ಬಂದ್ರ ನಾನು ಸುಮ್ನೆ ಇರ್ತಿದ್ನ? ಅವ್ರ ಆಸೆ ಅಂತಾನ ಬಡ್ದಾಡ್ತಿದ್ದೆ. ಮಗ ಸೊಸೆನ ಬ್ಯಾರೆ ಮಾಡಕ ನನಗೂ ಮನಸ್ಸಿಲ್ಲೇನಪ್ಪ. ಆದ್ರ ಒಳಗ ಮನಸ್ಸು ಬಹಳ ಸಣ್ಣ ಆಕತಿ. ನನ್ನ ಸೊಸೆ ಸಂತೋಷವಾಗಿರ್ಬೇಕನ್ನೋ ಆಸೆ ನನಗೂ ಸಾಕಷ್ಟ ಐತಿ. ಇಲ್ಲೇ ಮನ್ಯಾಗಿದ್ರ ಬರೇ ದಿನ ಹಿಂಗ ಜಗಳಾಡ್ ಕೂತ ಕುಂದಿರ್ತಾವು. ಸುಮ್ನ ಅವತರ ಪಾಲಿಗೆ ಅವ್ರ ಮನಿ ಮಾಡ್ಕೊಂಡು ಗಂಡ ಹೆಂಡತಿ ಇದ್ರ ಅಂದ್ರ ಅವ್ರಿಗೂ ಪ್ರೀತಿಯಿಂದ ಇರ್ತಾರ, ಯಾವ ಕಿರಿಕಿರಿನೂ ಬರಂಗಿಲ್ಲ.
ಎತ್ತಿ, ನೀ ಮನಸ್ಸು ಮಾಡಿದ್ದು ಬರೋಬ್ಬರಿ ಐತಿ. ಆದ್ರ ಅವ ನಿನ್ನ ಮಗ ಐತಲ್ಲ, ಬಿಟ್ಟು ಕೊಡವಲ್ಲ. ಈಗ ಸ್ವಲ್ಪ ಹೊರಗಡೆ ನೋಡು ಜಗತ್ತನ್ನ, ಸ್ವಲ್ಪ ಸುಳುಕಂದ್ರ ಸಾಕು, ಮಗ ಹೆಂಡತಿ ಕರ್ಕೊಂಡ್ ಹಿಕ್ಕಿನಿ ಅಂತಾನ, ಹೆಂಡತಿ ಗಂಡನ್ ಕರ್ಕೊಂಡ್ ಹಿಕ್ಕಿನಿ ಅಂತಾರ. ಆದ್ರ ನಿನ್ನ ಮಗ ನಿನ್ನ ಬಿಟ್ಟು ಹೋಗುದಿಲ್ಲ ಅಂತಾನ. ನನಗ ಎಲ್ಲಾ ನಮೂನಿ ಹೇಳಿ ನನ್ನ ತಲಿ ಮೊಸರು ಗಡಿಗೆಗೈತಿ. ಅದಕ್ಕೆ ಬ್ಯಾಡವ ಯವ್ವ, ಇದಕ್ಕೆ ಏನ್ ನಿರ್ಧಾರ ತಗೊಂತೀನಿ ನೀ ತಗೊಂಡ್ಬಿಡು.
ನನ್ ನಿರ್ಧಾರ ನೋಡ್ತಮ್ಮ, ನನ್ನ ಮಗ ಸೊಸಿ ಇಬ್ರು ಸಂತೋಷವಾಗಿ ಜೀವನ ಕಳಿಬೇಕನ್ನೋದ ಒಂದ್ ಆಸೆ. ನೋಡು, ಅವ್ರ ಇವ್ರ ಮನೆ ಕತಿ ಕೇಳಿ ನನಗೇನ್ ಮಾಡೋದೈತಿ? ನನ್ನ ಸೊಸಿನೂ ಒಳ್ಳೆಕೆದಾಳ, ಆದ್ರ ಅವಳ ಬುದ್ಧಿ ಸರಿ ಇಲ್ಲ. ಒಟ್ಟು ಈ ಮನ್ಯಾಗಿಂದ ಬ್ಯಾರೆ ಹೋಗ್ಬೇಕು ಅನ್ನೋ ಆಸೆ ಒಳಗೈತಂದಾಗ ತಾವ್ ಬ್ಯಾರೆ ಇದ್ರಂದ್ರ ಗಂಡ ಹೆಂಡತಿ ಸುಖವಾಗಿರ್ತಾರ. ಅದನ್ನ ನೋಡಿ ಕಣ್ ತುಂಬ್ಕೋಬೇಕನ್ನೋ ಆಸೆಯಪ್ಪ ನನಗ.
ನಿನ್ನ ಆಸೆ ಹಿಂಗೈತೆ ಅಂತ ತಿಳಿಯವಲ್ದಲ್ಲ ನಮ್ಮ ತಂಗಿಗೆ, ಏನಾರ ಹೇಳುದವ?
ನೋಡ್ತಮ್ಮ, ನಾನ್ ಬಯಸುದು ನನ್ನ ಮಗ ಸೊಸಿ ಸುಖವಾಗಿರ್ಬೇಕನ್ನೋದು ಒಂದು ಪ್ರಯತ್ನ. ಹೇಳುವಂಗ್ ಹೇಳ್ತೀನಿ, ಬ್ಯಾರೆ ಇರೋ ಅನ್ನೋ ಪ್ರಯತ್ನ ಮಾಡ್ತೀನಿ. ಆದ್ರ ಅವ್ರೇನ್ ಮಾಡ್ತಾರೋ ದೇವ್ರ ಇಚ್ಛೆ. ತಂಗಿ, ಎಲ್ಲ ಹೊಂಟವ?
ಹಾಕಿದ್ಯಾ ಅಡ್ಡ ಬಾಯಿ? ಜಗತ್ನಾಗ ಒಂಥರ ಇದ್ರ ನೀನ ಬ್ಯಾರೆ ಅದಿ.
ಹೌದವ, ಓಣ್ಯಾಗ ಎಲ್ಲಾರು ಇದ ಮಾತ ಹೇಳ್ತಾರ, ಸುಧಾರಿಸ್ಕೋ ಸುಧಾರಿಸ್ಕೋ ಅಂತ. ಆದ್ರ ನನಗ್ ಮಾತ್ರ ಸುಧಾರಿಸ್ಕೊಳ್ಳೋದು ಆಗವಲ್ತಲ್ವ, ಏನ್ ಮಾಡ್ಲಿ?
ಏನ್ ಮಾಡ್ಲಿ ಅಂದ್ರ ಎಂತೆಂತರ ಹೋಗಿ ಆಶ್ರಮದಾಗ ಅದಾರ, ನೀನ್ ಹೋಗಿ ಯಾಕಿರಬಾರ್ದು?
ಯವ್ವ, ನಾ ಎಲ್ಲ ಹೋಗಕ್ ತಯಾರಿದ್ದೀನಿ. ಆದ್ರ ನನ್ನ ಮಗ ನಿನ್ನ ಗಂಡ ನನಗ ಒಟ್ಟ ಎಲ್ಲೂ ಕಳ್ಸಾಕ ಒಲ್ಲೆ ಅಂತಾನ.
ನನಗೂ ಅದ ಬೀರಿ ಬಂದಿದ್ದು. ನನ್ನ ಗಂಡ ನನ್ನ ಮಾತು ಕೇಳಿದ್ರ ಇಷ್ಟೊತ್ತಿಗೆ ನಾವಿಬ್ರು ಸುಖವಾಗಿರ್ತಿದ್ದೀವಿ. ನಿನ್ನ ಕಿರಿಕಿರಿ ಸಂಬಂಧ ನಮ್ದು ಹಿಂಗಾಗೈತಿ ಬಾಳೆ.
ಶೋಭವ, ನನ್ ಕಿರಿಕಿರಿ ನಿನಗೆ ಯಾವಾಗ ಆಗೈತಿ? ನಿಮ್ಮ ಅವನ ಆಣೆ ಮಾಡಿ ಹೇಳಿ ನೋಡೋಣ.
ಯಾ, ನಿನ್ ಏನ್ ಮಾಡ್ಲಿ ಅಂತೀನಿ ನಾನು? ಆ ನಮ್ಮ ಅವನ ಹಾನಿ ನಾನ್ ಯಾಕೆ ಮಾಡ್ಬೇಕು? ನಿನ್ನ ಮಗಗ್ ಚಂದ ಹೇಳಕ್ ಬರೋದಿಲ್ಲ ನಿನಗ? ಇಲ್ಲ ಬ್ಯಾರೆ ಮನೆ ಮಾಡ್ಕೊಂತೀನಪ್ಪ, ನನ್ನ ಹೋಗಿ ಆಶ್ರಮಕ್ಕ ಬಿಟ್ಟು ಬಾ ಅಂತ ಹೇಳಕ್ ಬರೋದಿಲ್ಲ ನಿನಗ?
ವಾ, ನಾನು ರಗಡ ಸಲ ಹೇಳಿನವ ನನ್ನ ಮಗ್ಗ, ಆದ್ರ ಅವ ನನ್ನ ಮಾತು ಕೇಳಾಕ್ ತಯಾರಿಲ್ಲ. ನೀನು ಅವನಿಗೆ ಕುಂದಿರ್ಸಿ ಬುದ್ಧಿ ಹೇಳು, ಸುಮ್ನ ನಿಮ್ಮವನ ಆಶ್ರಮ ಕಳಿಸ್ಬಿಡ್ರಿ ಅಂತೇಳಿ. ನಕ್ಕೊಂತ ಹೊಕ್ಕಿನವ, ನಿಮ್ಗೇನೇನು ಮಾತಾಡಂಗಿಲ್ಲ, ಸಂತೋಷವಾಗಿ ಆಶ್ರಮಕ್ಕೆ ಹೊಕ್ಕಿನ ತಾಯಿ.
ನೀ ಹೇಳಿದ್ರ ಕೇಳವಲ್ಲ ನಿನ್ನ ಮಗ, ನನ್ನ ಮಾತು ಕೇಳ್ತಾನ? ನನ್ನ ಮಾತು ಕೇಳಿದ್ರೆ ಇಷ್ಟೊತ್ತಿಗೆ ನಿನ್ನ ಆಶ್ರಮದಾಗ ಸಿಗಿಸ್ಬಿಡ್ತಿದ್ದೆ ನಾನು.
ಆಯ್ತಳವ, ನಾನು ಇನ್ನೊಂದ್ ಸ್ವಲ್ಪ ಅವ್ನಿಗೆ ತಿಳಿಸಿ ಹೇಳ್ತೇನೆ. ಅವ ಕೇಳಿಲ್ಲ ಅಂದ್ರೆ ಸುಮ್ಮನೆ ನಾನ ಯಾರಿಗೂ ಗೊತ್ತಾಗ್ಲಾರ್ದಂಗ ಯಾವ್ದಾರ ಆಶ್ರಮದಾಗ ಹೋಗಿ ಕುಂತ ಬಿಡ್ತೀನವ. ಮಾತ್ರ ನೀನು ಮನ್ಯಾಗ ಜಗಳ ಮಾಡೋದು ಬಾಯ್ ಮಾಡೋದು ಮಾಡಕ್ ಹೋಗ್ಬೇಡ ತಾಯಿ. ನೀವಿಬ್ರು ಸುಖವಾಗಿದ್ರೆ ಸಾಕವ.
ಇದ ಮಾತ್ ಕರೆನಾ ಹಂಗಾರ?
ಆಯ್ತಲ್ವಾ, ಖರೇನ ಹೋಗ್ತೀನಿ.
ಒಟ್ಟ ನೀ ಯಾರಿಗೂ ಹೇಳಾರ್ದಂಗ ಆಶ್ರಮಕ್ಕೂ ಹೋಗ್ಬಿಡ್ಬೇಕು, ಇಲ್ಲ ಅಂದ್ರ ನಿನ್ನನು ನೋಡ್ತೀನಿ.
ಹೋಗ್ತೀನಿ.
ನೋಡಿ ಶಾಂತವ, ನೀ ಹೇಳ್ದಾಗ ನಾ ಎಲ್ಲ ಹೇಳ್ದೆ ನಿನ್ನ ಮಗನಿಗೆ, ಆದ್ರೂ ನಿನ್ನ ಮಗ ನನ್ನ ಮಾತು ಕೇಳೋಲ್ಲ ನೋಡುವ.
ಅಲ್ರಿ, ನೀವು ಓಣಿ ಹಿರಿಯರು, ನಿಮ್ ಮಾತ ಅವ ಕೇಳಿಲ್ಲ ಅಂದ್ರ ನಂದು ಏನ್ ನಡೀತೈತ್ರಿ?
ಶಾಂತವ, ನಿನ್ನ ಮಗ ಭಾಳ ಶಾಣೆ ಅದಾನ. ಬೇರೆಯವ್ರಿಗೆ ಆದ್ರೆ ಬುದ್ಧಿ ಹೇಳ್ಬೇಕು, ಬ್ಯಾರೆ ಆಗ್ಬೇಡ ಅಂತ ಅನ್ಬೋದು. ಬ್ಯಾರೆ ಆಗಂತ ಹೆಂಗ್ ಹೇಳಕ್ಕಾಗುತ್ತವ?
ಏನ್ ಮಾಡುದ್ರಿ, ನನ್ ಮಗನ್ ಮುಖ ನೋಡಿದ್ರ ನನಗ್ ಬಹಳ ಸಂಕಟ ಆಕೈತಿ. ಮನೆ ಬಿಟ್ಟು ಹೊರಗ್ ಹೋಗು ಅಂತ ಹೇಳಾಕ ಬಾಯ್ ಬರೋಲ್ತು. ಆದ್ರ ನನ್ನ ಸೊಸಿ ಸುಖಕ್ಕಾಗಿ ಅವ್ರಿಬ್ರು ಚಂದ ಇರೋ ಸಲುವಾಗಿ ಅವ್ರ ಮನೆ ಬಿಟ್ಟು ಹೋಗ್ರಪ್ಪ ಅಂತ ಹೇಳ್ಬೇಕಾಗಿತ್ರಿ.
ನಾವ್ ಏನ್ ಹೇಳಿದ್ರು ನಾವು ಕೇಳುದಿಲ್ಲವ. ಅವ ಮನೆ ಬಿಟ್ಟು ಹೊರಗಡೆ ಹೋಗಕ್ ತಯಾರಿಲ್ಲ ನೋಡು.
ಅಯ್ಯಯ್ಯೋ, ಹಿಂಗಂದ್ರಿ ಹಂಗ್ರಿ? ನೀವ ಇನ್ನಷ್ಟು ಪ್ರಯತ್ನ ಮಾಡ್ರಿ. ಅವ್ರಿಬ್ರು ದೂರ ಇದ್ರು ಸುಖವಾಗಿರ್ತಾರ ಅಂತ ನನಗ ಬಹಳ ವಿಶ್ವಾಸ ಐತ್ರಿ.
ನಾವ್ ಏನು ಪ್ರಯತ್ನ ಮಾಡಿದ್ರು ಇದು ನಡೆಯುದಿಲ್ಲವ. ನಿನ್ನ ಮಗ ಒಪ್ಪುದಿಲ್ಲ. ಏನಂತ ಗೊತ್ತಿತ್ತಿಲ್ಲವ, ಇನ್ನೊಂದು ಮದುವೆ ಮಾಡ್ರಿ, ಆದ್ರೆ ನನ್ನ ಮಗುಗೆ ಬಿಟ್ಟು ನಮ್ಮ ಮನೆ ಬಿಟ್ಟು ಹೊರಗೆ ಹೋಗುದಿಲ್ಲ ಅಂತ ನೋಡುವ.
<laughs> ಹಂಗದಾನ್ರಿ ನನ್ನ ಮಗ. ನನ್ ಬಿಟ್ಟು ಅವ ಇರೋದಿಲ್ರ, ಅವನ್ ಬಿಟ್ಟು ನಾನ್ ಇರೋದಿಲ್ಲ. ಎಲ್ಲಾ ಆಕಿ ಸಲಾಗಿಲ್ರಿ.
ಆಯ್ತು ಬಿಡು ಶಾಂತವ, ನಿನ್ ಸೊಸೆಗೆ ಹೇಳಿ ಬುದ್ಧಿವಾದ ಹೇಳೋನು. ನಿನ್ ಮಗ ಅಂಕಲ್ ಒಪ್ಪುದಿಲ್ಲ, ನಿನ್ ಸೊಸೆಗೆ ಹೇಳಿ ಹೇಳಿ ದಾರಿ ತರು.
ಆಗಲ್ರಿ, ನಿಮ್ಗೆ ಹ್ಯಾಂಗ್ ತಿಳಿತ ಹಂಗ್ ಮಾಡ್ರಿ.
ಆಗುದಿಲ್ಲ ನೋಡ, ನೀ ಏನ್ ಹೇಳಿದ್ರು ನಾ ಆ ಮಾತು ಕೇಳಂಗಿಲ್ಲ.
ಹಂಗಾದ್ರ ನಾ ನಮ್ಮ ಅಣ್ಣನ ಮನೆಗೆ ಹೋಗ್ಬಿಡ್ಲಾ?
ಹೋಗು, ನಾ ಬೇಡ ಅನ್ನೋದಿಲ್ಲ. ನೋಡು, ನಮ್ಮವ್ವ ಸುಖವಾಗಿರ್ಬೇಕು ನನಗೆ. ಆಕೆನ ನೀ ಚೆನ್ನಾಗಿ ನೋಡ್ತಿ ಅಂತ ನಾವು ಒಪ್ಕೊಂಡಿನಿ. ನೀ ಆಕಿನ ಬಿಟ್ಟು ಹೊರಗೆ ಹೋಗು ನನ್ನ ಆಕೆ ನಿನಗೆ ಅಕ್ಕಿ ಏನ್ ಕಡಿಮೆ ಮಾಡ್ಯಾಳ?
ಆಕಿ ನನಗೇನು ಕಡಿಮೆ ಮಾಡಿಲ್ಲ. ಆಕಿನ ಮುಂದೆ ನಕ್ಕೊಂತ ಇರಕ್ ನನಗ ಆಗೋದಿಲ್ಲ.
ಬರೇ ಈ ಸಣ್ಣ ನೆವ ಇಟ್ಕೊಂಡು ನಾನು ಕೂಡ ಜಗಳ ಆಡ್ತಿಯಲ್ಲ, ಇದಕ್ ಬಾಳೆ ಅಂತಾರ?
ಬಾಳೆ ಅಂತಾರೋ ಬಗ್ದಾಡ್ ಅಂತಾರೋ, ನನಗ್ ನನ್ನ ಇಷ್ಟದ ಪ್ರಕಾರ ಇರ್ಬೇಕು.
ಆತ ಹಂಗಾರ ನಿನಗಾಗುದಿಲ್ಲ, ನೀ ನಿಮ್ಮ ಅಣ್ಣನ ಮನೆಗೆ ಹೋಗಾತ.
ಇಷ್ಟ ಹೇಳಿದ್ರಲ್ಲ, ಹೊಂಟ ಬಿಡ್ತೀನಿ ಈಗ. ಅಣ್ಣ, ಅಲ್ಲೇನ್ ಹೇಳಿದ್ ನಿನಗನ?
ನೀ ಹೇಳಿದೆವ, ಆದ್ರೆ ನೀ ಹೇಳಿದಾಗ ಸರಳ ಇಲ್ಲವೇ ಅದು. ಅಲ್ವಾ? ನೀ ಎಷ್ಟರ ತಲೆ ತುಂಬ್ಕೊಂತಿ ಐತಿ ಮನಗರ ಯಾರದಿರಿ? ನಿನ್ನ ಗಂಡ, ನೀನು, ನಿಮ್ಮ ಅತ್ತಿ ಅಲ್ವಾ? ಅತ್ಯಂತ ಚಂದ ನೋಡ್ಕೊಂಡ್ರೆ ಮೂರು ಹೋಗತ್ತಲ್ಲ, ಮತ್ತೆ ಯಾರು ನಿನಗೆ?
ಅದ ಹತ್ತಿನ ನನಗೆ ಗೊತ್ತಾಗಿದ್ದು.
ಕುತ್ತಾಗೈತೆ ಅಂದ್ರೆ ನೀನು ಬಾಯಾಗ ಬರಬಾರ್ದವ. ಯಾಕಂದ್ರ ಹೊಟ್ಟೆನ್ನು ಕುಡುಕ್ ಹೊರತಂತ ಮಾಡಿಕೊಟ್ಟಿ ಮನ್ಯಾಗ ನೀ ಬಾಳೆ ಮಾಡಿದ್ರ ಭಾಳ ಚಂದ ಐತಿ.
ಹೆಂಗ್ ಚಂದ ಐತೆ ಅಂತ ಅಣ್ಣ ನೀನ? ಮನ್ಯಾಗ ಅದೊಂದು ಮುದುಕಿತ್ತಂದ್ರ ನಾವಿಬ್ರು ಗಂಡ ಹೆಂಡತಿ ಸುಖವಾಗಿರಕ್ ಆಗತ್ತಾನ?
ಏನೈತಿ ಬೇ? ಮುದುಕಿಯನ್ನು ಮಾತು ನೀನು ಬಾಯಾಗ ಬರಬಾರ್ದು. ನಿನ್ನ ಗಂಡ ಮುದುಕಿ ಮಗ, ಆಕೆ ನಿನ್ನ ಗಂಡನ ಹಡಿಲಿಲ್ಲ ಅಂದ್ರೆ ನೀ ಯಾಕೆ ಅವನಿಗೆ ಸೊಸೆ ಹಾಕಿದ್ದಿ?
ಆಗಲ್ಲ ನೋಡಣ್ಣ, ನನಗ ನನ್ನ ಗಂಡ ಬ್ಯಾರೆ ಇರಬೇಕು ಅಷ್ಟ ನೋಡ್ ನನಗ.
ಇದು ನನ್ನ ಕೈ ಆಗುದು ನೋಡವ್ವ, ಹೆಂಗ್ ಮಾಡ್ತಿ?
ಹೆಂಗ್ ಮಾಡ್ತಿ ಅಂದ್ರ ತವ್ರ ಮನ್ಯಾಗ ಕುಂತ ಬಿಡ್ತೀನಿ. ಅಣ್ಣ ಮದ್ವಿ ಮಾಡ್ಕೊಟ್ಟು ತಂಗಿನ ಮನ್ಯಾಗ ಇಟ್ಕೊಂಡ್ ಕುಂತಾನಂತ ನಿನಗ ಮಾತು ಬರ್ತಾವ.
ಇದ ಯವ್ವ, ಇಂಥ ಮಾತು ಬರ್ತಾವಂದ್ರ ನಾ ಗುದ್ದಾಡಕತ್ತಿತ್ತು.
ಹಂಗಾದ್ರ ನನ್ನ ಗಂಡಗ ಅದೇನ್ ಹೇಳ್ತೇ ಹೇಳು, ಒಟ್ಟ ನನ್ನ ಗಂಡ ಬ್ಯಾರೆ ಮನಿ ಮಾಡ್ಬೇಕು.
ನೀ ಹನಿ ಕೋಲ್ ಮನಿ ಮಾಡಿದ್ರು ಈ ಬ್ಯಾರೆ ಇರುವಂತ ಮಾತ ಹೇಳೋಕಾಗುಲ್ಲ.
ಅಲ್ಲಪ್ಪ, ನಿನಗೆ ಎಷ್ಟ್ ಸಲ ಹೇಳ್ಬೇಕು ತಮ್ಮ, ನನ್ ಮಾತ್ ಯಾಕೋ ಕೇಳೋದಿಲ್ಲ ನೀನು. ನೀನು ನನ್ ಮಗ ಹೌದಲ್ಲ, ನಾ ನಿನ್ ತಾಯಿ ಆದ್ರೂ ಹೌದಲ್ಲ ಹೇಳು.
ಅಲ್ಲ ಅಂತ ನಾ ಹೆಂಗ ಹೇಳವ್ವ? ಅಲ್ವಾ, ನಿನ್ನ ಬಿಟ್ಟು ಬ್ಯಾರೆ ಇರು ಅಂತಿಲ್ಲ, ಯಾ ತಾಯಿಯರ ಮಗ್ಗಿ ಮಾತು ಹೇಳ್ತಾಳ?
ತಮ್ಮ, ನೀ ನನ್ ಬಿಟ್ಟು ನಿನ್ ಹೆಂಡತಿ ಕೊಡು ಬ್ಯಾರೆ ಮನ್ಯಾಗಿದ್ರ ನಾನೇನ ಮರ್ತ ಬಿಡ್ತೀನಿ ಅಂತ ತಿಳ್ಕೊಂಡೇನು?
ಇಲ್ಲವ,
ನೀ ಯಾವಾಗ್ಲೂ ನನ್ನ ಮನಸ್ಸಿನಾಗ ಇರ್ತೀಯೋ ಕಂದ, ನನ್ನ ಮನಸ್ಸಿನಾಗ ಇರ್ತಿ.
ನೀ ನನ್ನ ಮನಸ್ಸಿನಾಗುನು ಅದಿ. ಅದಲ್ಲವ, ಹಡದಾಕಿ ಯವ್ವ, ನಾ ಹುಟ್ಟು ಮುಂದ ನೀ ಅದೆಷ್ಟು ಬ್ಯಾನಿ ತಿಂದಿರ್ಬೇಕು ಹೇಳ. ಬ್ಯಾನಿ ತಿಂದ ಹಡ್ದಾಕಿ ನಾ ಮರೆತು ಇವತ್ತು ಬಂದು ಹೆಂಡತಿ ಮಾತು ಕೇಳಿ ಬ್ಯಾರೆ ಆಗಂತ ಹೇಳ್ತಿಲ್ಲ, ನನಗೆ ಹೆಂಗ ಆಕತಿ ಹೇಳು? ನನ್ನ ಕೈಲಿ ಆದಿತ್ತ ಇದು ಆಗುದಿಲ್ಲವ, ಬೇಕಾದ್ರೆ ಅಕ್ಕಿನ ಬಿಟ್ಟು ಬಿಡ್ತೀನಿ ನಾ.
ಹಂಗೆಲ್ಲ ಮಾತಾಡ್ಬಾರ್ದಪ್ಪ. ಒಂದ್ಸಲ ಮದ್ವೆ ಆಗ್ಬೇಕಾದ್ರ ಅದು ದೇವರ ಆಶೀರ್ವಾದ. ನಾನೇನು ಬ್ಯಾರೆ ಹೋದ್ರು ನಾನೇ ನಿಮ್ಮಿಂದ ದೂರ ಇರಂಗಿಲ್ಲಪ್ಪ. ನೀ ತಿಳಿದಾಗ ಬಂದು ನನಗ ಮಾತಾಡ್ಸು, ನನ್ನ ನೋಡ್ಕೊಂಡು ಹೋಗು. ನಾವು ಅವಳನ್ನ ಚಲೋ ನೋಡ್ಕೋಬೇಕಲ್ಲಪ್ಪ.
ಯವ್ವ, ನಿನ್ ಗುಣ ಆಕಿಗೆ ತಿಳಿಬೇಕಲ್ಲ. ಆಕಿಗೆ ಏನವ ಒಟ್ಟು ಪ್ಯಾಷನ್ ಇರ್ಬೇಕು, ಚೆನ್ನಾಗಿರ್ಬೇಕು, ಒಬ್ರ ಇರ್ಬೇಕು, ನಾವ್ ಗಂಡ ಹೆಂಡತಿ.
ಇರ್ಲಿ ಬಿಡು, ಹ್ಞೂ ಅನ್ನು. ಇವತ್ತಿಲ್ಲ ನಾಳೆ ಯಾಕೆ ಸುಧಾರಿಸ್ತಾಳಪ್ಪ.
ಮುಗಿತಾ ತಾಯಿ ಮಗನ ಮಾತು?
ಏ, ತಾಯಿ ಮಗನ ಮಾತು ಮುಗಿತವ? ಏ, ಜೀವ ಹೋದ್ರು ತಾಯಿ ಮಕ್ಕಳ ಮಾತು ಮುಗಿಯಾಕ ಸಾಧ್ಯನ ಇಲ್ಲ ಅಂತ ತಿಳ್ಕೊ. ನಿನಗೆ ಗೊತ್ತಾಕೈತಿ.
ನನಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಬ್ಯಾಡ್ರಿ, ನನಗೂ ಎಲ್ಲಾ ಗೊತ್ತೈತಿ.
ಯವ್ವ, ನಿನಗೆಲ್ಲ ಗೊತ್ತೈತವ, ಗೊತ್ತಿಲ್ಲ ಅಂತ ನಾ ಎಲ್ಲಿ ಹೇಳಾಕತ್ತೀನಿ?
ಎತ್ತಿ, ನಾ ನಿನ್ ಕೂಡ ಮಾತಾಡಕತ್ತಿಲ್ಲ, ನೀ ಸುಮ್ಮಿರು.
ಅಂದ್ರ ನಮ್ಮ ಅವನು ಸುಮ್ ಕುಂದ್ರಸಾಕ್ ಬಂದಿದಿ,
ಹೌದು, ಸುಮ್ ಕುಂದ್ರಸೋದು ಅಷ್ಟ ಅಲ್ಲ,
ಕೊಂದ ಹಾಕಿ ಬಿಡ್ಬೇಕಂತಿದಿ.
ನಾ ಯಾಕ ಕೊಲಾ ಕೋಲಿ? ನಾ ಏನು ಕೊಲೆ ಮಾಡೋ ಅಷ್ಟು ಕಟುಕಿ ಅಲ್ಲ.
ಯವ್ವ, ಹಂಗೆಲ್ಲ ಮಾತಾಡ್ಬೇಡವ್ವ. ಯಾಕೆ ಸುಮ್ನೆ ಇಬ್ರು ಜಗಳ ಆಡ್ತೀರಿ? ನೀವ್ ಹೆಂಗ ಹೆಂಗ ವಾದ ಮಾಡ್ತಿರೋ ನನ್ಗ ಹಂಗಂಗ ಹೊಟ್ಟಾಗ ಸಂಕಟ ಆದಂಗ ಆಗತ್ತವ. ಸುಮ್ನಿದ್ ಬಿಡ್ರವ್ವ.
ನೀ ಇರೋ ತನಕ ನನ್ನ ಕಡೆಯಿಂದ ಸುಮ್ನೆ ಇರಕಂತ ಆಗುದೇ ಇಲ್ಲ.
ಶೋಭಾ, ಮಾತು ಮಿತಿ ಮೇರಾಕತ್ತೈತ್ಯಾ?
ಇನ್ನು ಮಿತಿ ಮೀರುತ್ತ.
ಏನಂದೆ
ತಮ್ಮ, ಏನು ನೀನು ಬುದ್ಧಿ ಎಲ್ಲಿಟ್ಟಿ? ಯಾಕೋ ಅವಳ ಮೇಲೆ ಕೈ ಮಾಡಕ್ ಹೋಗ್ತಿದಿ? ನಾ ಹೇಳಕತ್ತಿದ್ ನಿನಗೆ ಅರಿವಾಗುದಿಲ್ಲ. ನಾ ಹೇಳಿದ ಮಾತು ಯಾಕೆ ಹೇಳುದಿಲ್ಲ ತಮ್ಮ?
ಯವ್ವ?
ಮಗ, ಬಹಳ ದಿವಸ ಮೇಲೆ ಹೊಡೆದು ಬಿಟ್ನಲ್ಲೋ ನಿನ್ನ, ನಾ ಹೊಡೆದು ಬಿಟ್ನಲ್ಲೋ ತಮ್ಮ.
ಯವ್ವ, ಹೊಡೆದ್ರೆ ಏನ್ ತಪ್ಪಾತು? ಹಿಂಗ ನೀ ಬಾಳ ಸಲ ಹೊಡೆದಿಲ್ಲ ನನಗ. ಹೊಡಿದು ಹೊಡಿದಿ, ನೀ ಯಾಕೆ ದುಃಖ ಪಡಕತ್ತಿ? ಮೊದಲು ಅದನ್ನ ಹೇಳು ನನಗ.
ಸಿಟ್ಟನಾಗ ಹೊಡೆದು ಬಿಟ್ಟೆ. ಅದು ಅದು ನಿನ್ನ ಹೆಂಡತಿ ಮುಂದೆ ನಿನ್ನ ಕಪಾಳ ಕೊಡದ್ ಬಿಟ್ಟಲ್ಲೋ, ಹೊಡೆದ್ ಬಿಟ್ಟೆ.
ನನಗೂ ಅದಕ್ಕ ಸಿಟ್ಟು ಬಂದಿದ್ದು. ನನ್ನ ಮುಂದೆ ನಾನು ನಿಮ್ಗೆ ಹೊಡೆದ್ರಲ್ಲ, ನನಗೆ ಹೆಂಗ ಆಗಬಾರ್ದು?
ನಿನಗ್ ಹೆಂಗಾಗಿತ್ತು ನನಗಂತೂ ಗೊತ್ತಿಲ್ಲ, ಆದ್ರ ನನಗ ಸಂಕಟ ಆಗೈತಿ. ನಮ್ಮವ್ವ ಹೊಡೆದ್ಲು, ಯಾರಿಗೆ ಹೊಡೆದ್ಲು? ತನ್ನ ಮಗ್ಗ ತಾವು ಹೊಡೆದ್ಲು. ಲೇ, ಇದ್ರ ಹೊತ್ತು ಪಟ್ಟ ನನ್ನ ಅವ್ವ ಹೊಡೆದವ ನನಗ. ಆದ್ರ ಅವಾಗ ನನ್ನ ಅವ್ವನ ಹೊಡೆತ ನನಗ್ ಪೆಟ್ಟು ಬೀಳ್ತಿತ್ತ, ಪೆಟ್ಟು ಬೀಳ್ತಿತ್ತು. ಈಗ ಯವ್ವ ಕೈ ಸೌದಾವ, ನನ್ನ ಅವ್ವನ ಕಸಿ ಮುರಿದೈತೆ, ಹೊಡೆತಾನ ಬಿಟ್ಟಿಲ್ಲ ಅಂತ ನನಗ್ ಸಂಕಟ ಆಗಕತ್ತೈತಿ. ನೀ ನೋಡಿದ್ರ ಹೆಂಗಾಗತ್ತ, ನನಗ್ ಹೆಂಗಾಗತ್ತ ಅಂತ ಕೇಳ್ತಿಯಲ್ಲ. ನಮ್ಮ ಅವ್ವನ ಕೈಯಾಗ ಕಸಿ ಇಲ್ಲ.
ರೀ, ನಿಮ್ಮ ತಾಯಿ ಮಗನ ಪ್ರೀತಿ ನನ್ಗೀಗ ಅರ್ಥ ಆಯ್ತು. ಆದ್ರೆ ಇನ್ನು ಮುಂದೆ ನಾನು ಯಾವತ್ತೂ ನಿಮ್ಮ ಜೊತೆ ಜಗಳ ಮಾಡೋದಿಲ್ರಿ. ನಂದು ತಪ್ಪಾಯ್ತು, ಕ್ಷಮಿಸ್ಬಿಡ್ರಿ ನನ್ನ.
ನೋಡ್ದೆ ತಮ್ಮ, ನಿನಗ ಅವತ್ತ ಹೇಳಿದಿಲ್ಲ ನಾನು, ನನ್ ಸೊಸಿ ಅಂತಕ್ಕೆಲ್ಲ ಕಣ್ಣಾರೆ ನೋಡ್ದಲ್ಲಪ್ಪ, ಈಗ ಬಹಳ ಖುಷಿ ಆಗ್ತಿಲ್ಲ.
ಅವ್ವ, ಇವತ್ತ ನಮ್ಮ ಮನೆಗೆ ದೇವರ ಬಂದಂಗ ಆಗೈತಿ.
ರೀ, ಸಾಕ್ ಬಿಡ್ರಿ ಆ ಮಾತು. ಇನ್ನು ಮುಂದ ನಾನು ಜಗಳ ಮಾಡಂಗಿಲ್ಲ. ನಿಮ್ ಸೇವೆ ಅತ್ತಿ ಸೇವೆ ಮಾಡ್ಕೊಂಡು ಚಂದಾಗಿರ್ತೀನಿ.
ಇವ ಈಗರ ಸಂತೋಷ ಆತ ನಿನಗ?
ಯಪ್ಪ, ಹಾಲ್ ಕುಡ್ದಷ್ಟ ಆನಂದ ಆತು. ಇದ ಖುಷಿ ಒಳಗ ನಮ್ಮನೆ ದೇವ್ರಿಗೆ ಹೋಗಿ ದರ್ಶನ ಮಾಡ್ಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡ್ ಬರೋಣ.
ಆತ್ ನಡಿವ, ನೀ ಹೇಳಕತ್ತಿ ಅದ್ರ ಬಾಳ ದಿವ್ಸ ಆತು ನಾವು ಹೋಗಿಲ್ಲ. ಇವತ್ತು ಹೋಗಿ ಮನಿ ದೇವರ ಅಭಿಷೇಕ ಮಾಡಿಸ್ಕೊಂಡ ಬಿಡೋಣ ಅಂತ ಆತ.
ಇವತ್ತ ಅಷ್ಟ.
ಧನ್ಯವಾದಗಳು ದೇವರುಗಳೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ.